ಕ್ಷೇತ್ರದ ಎಲ್ಲ ನಾಗರಿಕರಿಗೂ, ಕಾರ್ಮಿಕರಿಗೂ, ರೈತ ಮಿತ್ರರಿಗೂ ನಮಸ್ಕಾರ. ಈಗಾಗಲೇ ನಾವು 17ನೇ ತಾರೀಕು ಶನಿವಾರ ಶೃಂಗೇರಿ ಕ್ಷೇತ್ರ ಸ್ವಯಂ ಪ್ರೇರಿತವಾಗಿ ಶಾಂತಿಯುತ ಬಂದ್ನ ನಮ್ಮ ರೈತ ಸಮಿತಿಯಿಂದ ಕರೆ ಕೊಟ್ಟಿದ್ದೇವೆ. ಎಲ್ಲ ಪಕ್ಷದ ಸಹಕಾರದೊಂದಿಗೆ ಮತ್ತು ಎಲ್ಲ ಸಂಘಟನೆಯ ಸಹಕಾರದೊಂದಿಗೆ ನಾಡಿದ್ದು ಏನು ಕೊಪ್ಪದಲ್ಲಿ ನಡೆಯುವ ನಮ್ಮ ಬೃಹತ್ ಪ್ರತಿಭಟನೆ ಮತ್ತು ಮೆರವಣಿಗೆಗೆ ತಾವೆಲ್ಲರೂ ಕ್ಷೇತ್ರದ ವತಿಯಿಂದ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಹೋರಾಟದ ಕಾರ್ಯವನ್ನು ಯಶಸ್ವಿ ಮಾಡಬೇಕು. ಅದೇ ರೀತಿ ಎಲ್ಲ ವರ್ತಕರಿಗೂ, ಆಟೋ ಮಾಲೀಕರಿಗೂ ಮತ್ತು ಬಸ್ಸು ಏನು ಓನರ್ಗಳು ಇರ್ಬೋದು ಅಥವಾ ಡ್ರೈವರ್ಗಳಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ದಯವಿಟ್ಟು ನಮ್ಮ ಸಮಿತಿಯ ಪರವಾಗಿ ಕೇಳಿಕೊಳ್ಳೋದೇನೆಂದರೆ, ತಾವೆಲ್ಲರೂ ಶಾಂತಿಯುತ ಬಂದ್ಗೆ ಸಹಕರಿಸಿ. ಅದೇ ರೀತಿ ಶಾಲಾ ಕಾಲೇಜಿನ ಹಾಗೂ ಈ ಆಡಳಿತ ಮಂಡಳಿಯವ್ರ ಹತ್ರ ಕೇಳ್ಕೊತಿದ್ದೀವಿ, ತಾವು ಸಹ ಬಂದ್ಗೆ ಸಹಕರಿಸಿ. ರೈತರು ಶಾಂತಿಯುತ ಬಂದ್ಗೆ ಕರೆದಿದ್ದಾರೆ. ನೀವೆಲ್ಲ ಒಗ್ಗಟ್ಟಾಗಿ ನಮ್ಮ ಶಾಂತಿಯುತ ಬಂದ್ಗೆ ಸಹಕರಿಸಿದ್ರೆ ಎಲ್ಲ ಇನ್ನೂ ಅತ್ಯುತ್ತಮವಾಗಿ ಶಾಂತಿಯುತವಾಗಿ ನಡೆಯುತ್ತೆ. ನಾಳೆ ಯಾರ ಮಧ್ಯದಲ್ಲಿ ಉಗ್ರತನಕ್ಕೆ ದಾರಿ ಮಾಡಿಕೊಡ್ಬೇಡಿ. ದಯವಿಟ್ಟು ಯಾವುದೇ ಅಂಗಡಿ ಮುಗ್ಗಟ್ಟುಗಳಲ್ಲಿ ಓಪನ್ ಮಾಡೋದು, ಶಾಲಾ ಕಾಲೇಜುಗಳಲ್ಲಿ ಓಪನ್ ಮಾಡೋದು, ಬಸ್ಸು ಸಂಚಾರ ಮಾಡೋದು ಮಾಡಿದ್ರೆ ಪ್ರತಿಭಟನೆಯ ದಿಕ್ಕನ್ನೇ ತಪ್ಪಿದಾಗುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ. ನಮ್ಮ ಹೋರಾಟದ ಉದ್ದೇಶ ಏನಂದರೆ, ನಮ್ಮ ಮಲೆನಾಡಿಗೆ ಈ ಅರಣ್ಯ ಇಲಾಖೆಯ, ಕಂದಾಯ ಇಲಾಖೆಯ ಮಾರಕ ಕಾಯ್ದೆಗಳಿಂದ ನಮ್ಮ ರೈತರು ಮತ್ತು ಅಲ್ಲಿ ಮನೆ ಕಟ್ಟಿಕೊಂಡು ವಾಸವಾಗಿರುವ ಏನು ವಾಸಿಗಳು ಅನೇಕ ಕಾಯ್ದೆಯಿಂದ ನೊಂದು ಬೆಂದು ಸಾಕಾಗಿ ಹೋಗಿದೆ. ಆ ಕಾರಣಕ್ಕಾಗಿ ಇದು ನಮ್ಮ ಮಲೆನಾಡಿಗೆ ಪ್ರತ್ಯೇಕ ಕಾನೂನು ರಚನೆ ಆಗಬೇಕು ಅಂತ ಎಲ್ಲರೂ ಪಕ್ಷಾತೀತವಾಗಿ ನಾವು ಹೋರಾಟಕ್ಕೆ ಕರೆ ನೀಡಿದ್ದೇವೆ. ದಯವಿಟ್ಟು ಎಲ್ಲರೂ ಪಾಲ್ಗೊಂಡು ಈ ಹೋರಾಟವನ್ನು ಸಾಗಿಸಿ. ಅದೇ ರೀತಿ ಜನಪ್ರತಿನಿಧಿಗಳು ಸಹಿತ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಲೋಕಸಭಾ ಸದಸ್ಯರು ಕಡ್ಡಾಯವಾಗಿ ನಮ್ಮ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ನಿಮ್ಮ ಎರಡೂ ಕಡೆ ವಿಧಾನಸೌಧದಲ್ಲಿ ಮತ್ತು ಲೋಕಸಭಾ ಸದಸ್ಯರು ಈ ಲೋಕಸಭೆಯಲ್ಲಿ ನಮ್ಮ ಮಲೆನಾಡಿನ ಉಳಿವಿನ ಬಗ್ಗೆ ಒಂದಷ್ಟು ಏನು ನಿಲುವಿದೆ ತಿಳಿಸ್ಬೇಕು. ಏನಾರ ತಾವು ಆ ಹೋರಾಟದಲ್ಲಿ ಪಾಲ್ಗೊಳ್ಳೋದು ವ್ಯತ್ಯಾಸ ಆದರೆ, ಅದೇ ರೀತಿ ಅಧಿಕಾರಿಗಳು ಸಹಿತ, ಜಿಲ್ಲಾಧಿಕಾರಿಗಳು, ಅರಣ್ಯ ಅಧಿಕಾರಿಗಳು, CCF ಇರ್ಬೋದು, DFO ಇರ್ಬೋದು, ಅವರು ಪಾಲ್ಗೊಳ್ಬೇಕು. ಇದರಲ್ಲಿ ಜನಪ್ರತಿನಿಧಿಗಳು, ನಾವು ತಿಳಿಸಿರುವಂಥ ಅಧಿಕಾರಿಗಳು ಯಾರು ಪಾಲ್ಗೊಳ್ಳೋದ್ರಲ್ಲಿ ವ್ಯತ್ಯಾಸ ಆದರೆ, ಅದರಲ್ಲೂ ಲೋಕಸಭಾ ಸದಸ್ಯರು, ಶಾಸಕರು ಏನಾರು ಪಾಲ್ಗೊಳ್ಳದೆ ಹೋದರೆ ಅಹೋರಾತ್ರಿ ಧರಣಿಗೆ ನಮ್ಮ ಸಮಿತಿಯಿಂದ ಕರೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಆಗಮಿಸಿ, ಕಾರ್ಯಕ್ರಮ ಯಶಸ್ಸುಗೊಳಿಸಿ.